ನಮಸ್ಕಾರ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಹಾಂ ಸರ್, ನಮಗೊಂದು ಗಾಡಿ ಕಳ್ಸಿಕೊಡಿದ್ರಲ್ಲ ರೀ, ಹೇಳಿರಿ ಡೀಟೇಲ್ಸ್. Maruti Suzuki Eeco ಹಾಕಿದ್ರಲ್ಲ?
ಹ್ಞೂ ಸರ್.
ಏನೈತೆ ರೀ ಮಾಡಲು?
ಅದು ಎರಡು ಸಾವಿರದ ಹದಿಮೂರು.
ಹದಿಮೂರು ಮಾಡಲು?
ಹ್ಞೂ sir.
Okay sir, owner sir?
ಇವ ಓನರು ಫೋರ್ತ್ ಆಗಿದೆ ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರ್ ಓಡಿರೋದು?
ಒಂದು ಲಕ್ಷದ ಹತ್ತು ಸಾವಿರ ಏನೋ ಒಂದು ಸರ್.
ಹೌದಾ?
ಸರ್.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ sir? Front, back side stepney ಐತೆ ಟೈರ್?
ಹ್ಞೂ ಸರ್, ಅದು ಮುಂದ್ಗಡೆ ಟೈರು ಒಂದು ನೈಂಟಿ ಪರ್ಸೆಂಟ್ ಇದೆ.
ಹಾಂ.
ಹಿಂದ್ಗಡೆದು ಸೆವೆಂಟಿ ಪರ್ಸೆಂಟ್ ಇದೆ.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ನು?
ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್ ಇದೆ.
ಹೌದಾ?
ಹ್ಞೂ ಸರ್.
ಓಕೆ, ಎಲ್ಲ ಸರ್ವಿಸ್ ಎಲ್ಲ ಆಗಿದೆಯಾ ಗಾಡಿದು?
ಹ್ಞೂ ಸರ್, ಆಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಸರ್ ಗಾಡಿ ಮೇಲೆ?
ಅದು ಇಲ್ಲ ಸರ್, ಎಂಥದ್ದು ಯಾವುದಿಲ್ಲ ಸರ್.
ಓಕೆ, ಫುಲ್ ಕ್ಲೀನಾಗಿದೆ ಗಾಡಿ ಮಾತ್ರ?
Okay sir.
Okay, ನಿಮ್ಮ ಕಡೆಯಿಂದ ಏನು ಮತ್ತೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೇನು ರೀ?
ಸರ್?
ಎಕ್ಸ್ಟ್ರಾ ಫಿಟ್ಟೆಡ್ ಏನು ರೀ ಮಾಡಿಸಿದ್ರಾ ನಿಮ್ಮ ಕಡೆಯಿಂದ?
ಇಲ್ಲ ಸರ್, ಬಂಪರ್ ಅಷ್ಟೇ, ಮೇಲೆ ಕ್ಯಾರಿಯರ್.
ಬಂಪರ್ ಹೌದಾ?
ಡಕ್ಕಿತ್ತು, ಅದು ರಿಪೇರಿ ಇತ್ತು, ತೆಗ್ದಿದ್ದೀವಿ, ಮತ್ತೆ ಹಾಕಿಲ್ಲ.
ಓಕೆ.
ಸಿಸ್ಟಮ್ಮು.
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಹ್ಞೂ ಹ್ಞೂ, ಈ ಸಿಸ್ಟಮ್ ತೆಗ್ದಿದ್ದೀವಿ ಸರ್, ಅದಕ್ಕೆ ಸರಿ ಇಲ್ಲ, ಅದು ಏನೋ ಫೇಲ್ಡ್ ಆಯ್ತು ಅಂತೇಳಿ.
ಹೌದಾ?
ತೆಗ್ದಿದ್ದೀವಿ.
ಓಕೆ ಸರ್, ಇದು ಸೀಟಿಂಗ್ ಏನು ಫೈವ್ ಸೀಟ್ರ್ ಐತೆ ಏನು ಸೆವೆನ್ ಸೀಟ್ರ್ ಐತ್ರಿ?
ಇದು five seater sir.
A C? A
Seat ಎಂಟು ಇದಾವು.
ಹಾಂ.
Pure petrol.
Okay.
Gas fitting ಇದೆ, ಅಪ್ರೂವಲ್ ಇಲ್ಲ.
ಫಿಟ್ಟಿಂಗ್ ಇದೆ, ಅಪ್ರೂವಲ್ ಇಲ್ಲ.
ಹ್ಞೂ ಸರ್.
ಓಕೆ ಸರ್, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಾ, ಎಫ್ ಸಿ ಇನ್ಸೂರೆನ್ಸು?
ಹ್ಞೂ ಸರ್, ಇನ್ಸೂರೆನ್ಸ್ ಹಾಕಿಸಿ ಒಂದು ತಿಂಗಳಾಯ್ತು ಸರ್.
ಹಾಂ.
ಹ್ಞೂ, ಇನ್ನೂ ಇಪ್ಪತ್ತೊಂಬತ್ತು ತನಕ ಇದೆ ಸರ್.
ಹೌದಾ?
ಹ್ಞೂ ಸರ್, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು.
ಓಕೆ ಸರ್, ಇನ್ನು ರೇಟ್ ಅಂತ ವಿಷಯ ಬಂದಾಗ ಏನು ಹೇಳಕತ್ತೀರಿ ಸರ್ ರೇಟ್ ಗಾಡಿಗೆ?
ಎರಡು ಐವತ್ತೈದು ಹೇಳೀನಿ ಸರ್.
ಎರಡು?
ಐವತ್ತೈದು.
ಎರಡು ಲಕ್ಷದ ಐವತ್ತೈದು ಸಾವಿರ ಹೇಳಕತ್ತೀರಿ?
ಓಕೆ, ನೆಗೆಶಿಬಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಯೂಟ್ಯೂಬಿಂದ ಬಂದರೆ, ರತನ್ ಯೂಟ್ಯೂಬಿಂದ ಬಂದರೆ ಹತ್ತು ಸಾವಿರ ರೂಪಾಯಿ ಕಮ್ಮಿ ಕೊಡ್ತೀನಿ ಸರ್.
ಹತ್ತು ಸಾವಿರ ರೂಪಾಯಿ ಕಡಿಮೆ ಮಾಡಿಕೊಡ್ತೀರಾ?
ಸಾವಿರ ರೂಪಾಯಿ.
ಓಕೆ, ಹೇಳಿದ ರೇಟು ಎರಡು
ಐವತ್ತೈದು.
ನಲ್ವತ್ತೈದಕ್ಕೆಲ್ಲ ಕೊಡ್ತೀರಾ?
ಹ್ಞೂ ಸರ್.
ನಲ್ವತ್ತೈದಕ್ಕೆ, ಎರಡು ಲಕ್ಷದ ನಲ್ವತ್ತೈದಕ್ಕೆ ಕೊಡ್ತೀರಾ. ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ? ಇದು ಫೈನಲ್ ರೇಟ್ ಆಗಿರುತ್ತೆ ಸರ್?
ಈಗ ನಿಮ್ಮ ಕಡೆಯಿಂದ ಹತ್ತು ಸಾವಿರ ಬಿಟ್ಟಿದ್ದೀನಿ, ನಿಮ್ಮ ಹಿಂದೆ ಬಂದರೆ ಏನಾದ್ರು ಅವ್ರಿಗೆ ಇಷ್ಟ ಆಯಿತು ಗಾಡಿ ಅಂದರೆ ಮತ್ತೆ ಒಂದು ಎರಡು ಮೂರು ಸಾವಿರ ಬಿಡ್ತೀನಿ ಸರ್.
ಓಕೆ ಸರ್, ಹದಿಮೂರಲ್ಲ ಮಾಡಲು?
ಹ್ಞೂ ಸರ್, ಎರಡು ಸಾವಿರದ ಹದಿಮೂರು, ಪ್ಯೂವರ್ ಪೆಟ್ರೋಲು.
ಹ್ಞೂ ಹ್ಞೂ
ಗ್ಯಾಸ್ ಫಿಟ್ಟಿಂಗ್ ಇದೆ, ಅಪ್ರೂವಲ್ ಇಲ್ಲ. ಬೇಕಾದ್ರೆ ಇಡ್ಬೋದು, ಬೇಡ ತೆಗಿಬೋದು.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನು?
ದಾವಣಗೆರೆ, ವಿನೋಬ ನಗರ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಸರ್, ಇದೆ sir.
Okay sir, update ಮಾಡಿರ್ತೀನಿ, ನೋಡ್ಕೊಡಿ ಆದಷ್ಟು. Thank you sir.
Okay sir, okay, thanks.